ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ ನನ್ನ ಮಗಳ ಬರ್ತಡೇ. ನನ್ನ ಮಗಳ ಆಸೆ ಏನಂದರೆ ಫ್ಲೈಟಲ್ಲಿ ಕೇಕ್ ಕಟ್ ಮಾಡಬೇಕು, ಹಾಗೆ ಪೈಲಟ್ ಥರ ನಾನು ಫ್ಲೈಟ್ ಓಡಿಸ್ಬೇಕಂತ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಏರ್ಪೋರ್ಟಿಗೆ. ನಿಜ ಅಂದ್ಕೊಂಡ್ರೆ ಫ್ಲೈಟ್ ನಿಜ, ಆದರೆ ಏರ್ಪೋರ್ಟ್ ಅಲ್ಲ. ನಿಜವಾದ ಫ್ಲೈಟಲ್ಲಿ ಮಾಡಿರೋ ರೆಸ್ಟೋರೆಂಟ್ ಇದು. ಒಂದು ಒಳ್ಳೆ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಹೇಳ್ಬೋದು. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಸಿಗುತ್ತಿಲ್ಲಿ. ಈ ರೆಸ್ಟೋರೆಂಟ್ ಹೆಸರು Tiger Aero restaurant ಅಂತ. ಇದು ಇರೋ ಜಾಗ ಬಂದ್ಬಿಟ್ಟು ನಂಬರ್ 95/2, Lakshmipura village, Jigani hobli, Anekal taluk, Bannerghatta road, Bangalore 560083. ಈ ಫ್ಲೈಟಲ್ಲಿ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಫಿಕ್ಸ್ ರೇಟು, ಒಬ್ಬರಿಗೆ 100 ರುಪೀಸ್ ಓನ್ಲಿ. ನೀವು ಎಲ್ಲಿ ಬೇಕಾದರೂ ಪ್ರಯಾಣ ಮಾಡ್ಬೋದು. ನೋಡಿ, ಟಿಕೆಟ್ ಈ ಥರ ಬರುತ್ತೆ. ಫ್ಲೈಟ್ ಟಿಕೆಟ್ ಆಲ್ರೆಡಿ ಬಂದಿದೆ. ನಮ್ಮ ಮೂರು ಜನಕ್ಕೆ 300 ರುಪೀಸ್ ಆಗಿದೆ. ಟಿಕೆಟ್ ನಮ್ಮ ಕೈಯಲ್ಲಿದೆ. ಈಗ ನಾವು ಫಸ್ಟ್ ಕೇಕ್ ಕಟ್ ಮಾಡಿ ಬರ್ತಡೇ ಆಚರಿಸೋಕ್ಕೋಸ್ಕರ ಹೊರಟಿದ್ದೀವಿ. ನೋಡಿ, ನಮ್ಮ ಬರ್ತಡೇ ಗರ್ಲ್ ನಡ್ಕೊ ಬರ್ತಾ ಇದ್ದಾಳೆ. ನಾವು ಬರೋದು ನೋಡಿ ರೆಸ್ಟೋರೆಂಟ್ನ ಸಿಬ್ಬಂದಿಗಳು ನಮ್ಮನ್ನು ಸ್ವಾಗತ ಮಾಡ್ಕೊಳೋಕ್ಕೋಸ್ಕರ ಬಂದರು. ಇಲ್ಲಿ ತುಂಬ ಚೆನ್ನಾಗಿ ಕಸ್ಟಮರ್ನ ಸಿಬ್ಬಂದಿಗಳು ಸ್ವಾಗತ ಮಾಡ್ಕೊತಾರೆ. ನಾವು ಬರ್ತಡೇ ಆಚರಿಸ್ಕೊತಿದ್ದೀವಿ ಅಂತ ಗೊತ್ತಾದ ಮೇಲೆ ಇವರು ಅಲ್ಲಿರೋ ಎಲ್ಲ ಸಿಬ್ಬಂದಿಗಳು ಬಂದು ಕೂಡ ನಮಗೆ ಬರ್ತಡೇ ಮಾಡಲಿಕ್ಕೆ ತುಂಬ ಒಂದು ಸಹಾಯ ಮಾಡಿ ಅವರು ಕೂಡ ಬರ್ತಡೇಯಲ್ಲಿ ಭಾಗವಹಿಸಿದರು. ಈ ಥರ ಒಂದು ಗೋಲ್ಡನ್ ಪ್ಲೇಟಲ್ಲಿ ಕೇಕ್ ಅಂತಂದು ಸರ್ವ್ ಮಾಡಿದ್ರು. ನೋಡಿ, ಅವರು ಕೂಡ ನಮ್ಮ ಬರ್ತಡೇಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಸಿಬ್ಬಂದಿಗಳು ತುಂಬ ಖುಷಿಯಿಂದ ನಗನಗುತ್ತಾ ಬಂದು ಬರ್ತಡೇಯಲ್ಲೇ ಭಾಗವಹಿಸಿದರು. ತುಂಬ ಖುಷಿ ಆಯಿತು ನಮಗೆ. ಇಲ್ಲಿ ಒಂದು ಸಿಬ್ಬಂದಿಗಳು ನಡ್ಕೊಳೋ ರೀತಿ ನೋಡಿ ತುಂಬ ಖುಷಿ ಆಯಿತು. ಎಲ್ಲ ರೆಸ್ಟೋರೆಂಟಲ್ಲೂ ಈ ಥರ ಇರೋದಿಲ್ಲ ನಾನು ನೋಡ್ದಂಗೆ.
ಬರ್ತ್ಡೇ ಆಚರಿಸಿ ನಮ್ಮ ಕಡೆಯಿಂದ ಮಗಳಿಗೊಂದು ಸ್ಮಾಲ್ ಗಿಫ್ಟ್ ಕೊಟ್ವಿ. ಎಷ್ಟು ಖುಷಿಯಿಂದ ಸಿಬ್ಬಂದಿಗಳು ನಮ್ಮ ಜೊತೆಗೆ ಭಾಗಿಯಾಗಿದ್ದಾರೆ ನೋಡಿ. ಯಾವ ರೆಸ್ಟೋರೆಂಟಲ್ಲಿ ಈ ಥರ ಇದೆ? ಇಲ್ಲಿ ಸಹಾಯ ಮಾಡಿದ ಎಲ್ಲ ಸಿಬ್ಬಂದಿಗೂ ಒಂದು thanks ಹೇಳ್ತಾ ಅಲ್ಲಿಂದ ನಾವು ಫ್ಲೈಟ್ ಹತ್ತಲಿಕ್ಕೆ ಹೊರಟ್ವಿ.
ಸರ್, ಟಿಕೆಟ್ ತೊಗೊಂಡಿದ್ದೀವಿ ಫ್ಲೈಟ್.
I was born to be free.
Flight ಎಂಟ್ರೆನ್ಸಲ್ಲೂ ಕೂಡ ನಮ್ಮನ್ನು ನಗನಗುತ್ತಾ ಸ್ವಾಗತಿಸ್ಕೊಂಡ್ರು. ಹಾಗೆ ನನ್ನ ಮಗಳಿಗೆ ಬರ್ತಡೇ ವಿಶ್ ಕೂಡ ಮಾಡಿದ್ರು. ತುಂಬ ಖುಷಿ ಆಯಿತು.
I was born to be free.
ನೋಡಿ ಸ್ನೇಹಿತರೆ, ಹೇಗಿದೆ ಈ ಫ್ಲೈಟ್ ಅನ್ನೋ ರೆಸ್ಟೋರೆಂಟ್. ಈಗ ನಮ್ಮ ಸೀಟಲ್ಲಿ ನಾವು ಕುತ್ಕೋಬೇಕು, ಹೋಗ್ತಾ ಇದ್ದೀವಿ. ಇದು ನಮ್ಮ ಸೀಟ್. ನನ್ನ ಮಗಳಿಗಂತೂ ತುಂಬ ಖುಷಿ ಆಯಿತು. ಅಷ್ಟೇ ಖುಷಿ ನನ್ನ ಹೆಂಡತಿ ಕೂಡ ಆಗಿದೆ. ಹಾಗೆ ಹೀಗೆ ಅದು ಇದು ಮಾತಾಡಿಕೊಂಡು 5 ನಿಮಿಷ ಟೈಮ್ ಪಾಸ್ ಆಯಿತು. ಅಷ್ಟರೊಳಗೆ ನಮ್ಮ ಗಗನ ಸಖಿಯರು ಬಂದರು, ಮೆನು ಕೊಟ್ಬಿಟ್ಟು ನಮ್ಮ ಹತ್ರ ಆರ್ಡ್ರ್ ತೊಗೊಳೋದಕ್ಕೆ.
ಎಲ್ಲೇ ಹೋದರೂ ನನ್ನ ಹೆಂಡತಿ ಮತ್ತು ನನ್ನ ಮಗಳು ಮೆನುಲಿರೋ ಅಷ್ಟೂ ಐಟಮ್ಸನ್ನು ಓದ್ತಾರೆ. ಆದರೆ ಅವ್ರು ಆರ್ಡ್ರ್ ಮಾಡೋದು ಒಂದೇ ಒಂದು, paneer butter masala, roti, veg biryani, curd rice, ice cream, ಇಷ್ಟೇ. ಸುಮ್ಮನೆ ಮೆನು ಬುಕ್ಕನ್ನು ಕೊನೆವರೆಗೂ ಓದ್ತಾರೆ ಟೈಮ್ ಪಾಸಿಗೋಸ್ಕರ. ಹಾಗೆ ನಾನು ಕೂಡ ನನ್ನ ಮಗಳಿಗೆ ಮೆನು ಓದಲಿಕ್ಕೆ ಹೆಲ್ಪ್ ಮಾಡಿದೆ. ನನ್ನ ಮಗಳಿಗೆ ನಾನು ವಿಂಡೋದಲ್ಲಿ ನೋಡು, ಆಕಾಶ ಕಾಣಿಸ್ತಾ ಇದೆ, ಮೋಡ ಕಾಣಿಸ್ತಾ ಇದೆ ಅಂತೇಳಿ ಕಾಗೆ ಹಾರಿಸಿದೆ. ಅವಳು ಕೂಡ ನನಗೆ ಪಪ್ಪ ವಿಂಡೋದಲ್ಲಿ ನೋಡಿ ಮೋದಿಜಿ ಕಾಣಿಸಿದ್ರಂತ ಚೆನ್ನಾಗಿ ಕಾಗೆ ಹಾರಿಸಿದ್ಲು. ಅಷ್ಟೊತ್ತಿಗೆ ಗಗನ ಸಖಿಯರು ಬಂದರು, ನಮ್ಮ ಹತ್ರ ಫುಡ್ ಆರ್ಡ್ರ್ ತೊಗೊಂಡ್ರು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಫುಡ್ಡು ರೆಡಿಯಾಗಿ ಬಂತು. ಹಾಗೆ ಫುಡ್ಡನ್ನು ಅವರು ಸರ್ವ್ ಮಾಡಿದ್ರು. ಇಲ್ಲಿ ಹ್ಯಾಂಡ್ ವಾಶ್ ಮಾಡಲಿಕ್ಕೆ ವಾಶ್ ಬೇಷನ್ ಇಲ್ಲ, ಇವರು ಲಿಕ್ವಿಡ್ ಟಿಶ್ಯೂ ಕೊಡ್ತಾರೆ, ಅದರಲ್ಲೇ ಹ್ಯಾಂಡ್ ವಾಶ್ ಮಾಡ್ಕೋಬೇಕು. ಈಗ ನಾವು ಮೂರು ಜನ ಬ್ಯಾಟಿಂಗ್ ಶುರು ಹಚ್ಕೊಂಡ್ವಿ. ಆದರೆ ನಾವು ತೊಗೊಂಡಿರೋ ಫುಡ್ಡು ನಮಗೆ ಜಾಸ್ತಿ ಆಗಷ್ಟಿತ್ತು. ಈ ರೆಸ್ಟೋರೆಂಟಲ್ಲಿ ಫುಡ್ಡು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ತುಂಬ ಚೆನ್ನಾಗಿದೆ.
I was born to be free.
ಹಬ್ಬ ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ. ಈಗ ಬಿಲ್ ಬಂದಿದೆ. ಓಕೆ, ಬಿಲ್ಲಲ್ಲಿ ಅಮೌಂಟು ನಾರ್ಮಲ್ ಇದೆ. ನಾರ್ಮಲ್ ರೆಸ್ಟೋರೆಂಟಲ್ಲಿ ಯಾವ ಥರ ಇದೆ ಅಷ್ಟೇ ಇದೆ, ಏನು ಜಾಸ್ತಿ ಅಂತ ಏನು ಅನಿಸಿಲ್ಲ. ಊಟ ಆದಮೇಲೆ ಈಗ ಎಲ್ಲಿ ಹೊರಟಿದ್ವಿ ಗೊತ್ತಾ? ನನ್ನ ಮಗಳ ಆಸೆ ಪ್ರಕಾರ ಕೇಕ್ ಕಟ್ ಮಾಡಾಯಿತು. ಈಗ ಫ್ಲೈಟನ್ನು ಫ್ಲೈ ಮಾಡಬೇಕು ಅವಳು ಪೈಲಟ್ ಆಗಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನೋಡಿ, ಈಗ ನನ್ನ ಮಗಳು ಫ್ಲೈಟನ್ನು ಫ್ಲೈ ಮಾಡ್ತಾಳೆ. ಪೈಲಟ್ ಆಗಿದ್ದಾಳೆ ನೋಡಿ, ಹೇಗೆ ಓಡಿಸ್ತಾ ಇದ್ದಾಳೆ ಫ್ಲೈಟನ್ನು. ನನಗೆ ಭಯ ಆಗ್ತಿದೆ, ಹೇಗೆ ಕಂಟ್ರೋಲ್ ಮಾಡ್ತಾಳೋ ಗೊತ್ತಾಗ್ತಿಲ್ಲ. ನಿಧಾನ ಓಡಿಸೆ ಮಗಳೇ, ಭಯ ಆಗ್ತಿದೆ.
ಸಾಲದು ಅಂತ ಈಗ ನನ್ನ ಹೆಂಡತಿ ಕೂಡ ಪೈಲಟ್ ಆಗಿ ಫ್ಲೈಟ್ ಓಡಿಸ್ಬೇಕಂತೆ. ಇವರೆಲ್ಲ ಓಡಿಸಿದ ಮೇಲೆ ನಾನು ಸುಮ್ಮನೆ ಇರೋಕ್ಕಾಗುತ್ತಾ? ನಾನು ಕೂಡ ಟ್ರಯಲ್ ನೋಡಿದೆ, ಆದರೆ ಯಾಕೋ ನನ್ನ ಕಂಟ್ರೋಲಿಗೆ ಸಿಗ್ತಾಯಿಲ್ಲ. ಯಾಕಂದರೆ ಮೊದಲು ನಾನು ಟ್ರೈನ್ ಓಡಿಸ್ತಾ ಇದ್ನಲ್ಲ, ಹಾಗಾಗಿ ಇದು ಕಂಟ್ರೋಲಿಗೆ ಸಿಗ್ತಾಯಿಲ್ಲ. ಬೇಡ ಇದ್ರ ಸವಾಸ ಅಂತ ಸೈಲೆಂಟಾಗಿ ಸೈಡಿಗೆ ಬಂದೆ. ಇದೆಲ್ಲ ಆದಮೇಲೆ ನನ್ನ ಹೆಂಡತಿ ಮಕ್ಕಳು ಒಂದಿಷ್ಟು ಪೋಸ್ ಕೊಡೋಣ, ಫೋಟೋ ತೆಗಿಯೋಣ ಅಂದರು. ಸರಿ ತೆಗಿಯೋಣ ನಡೀರಿ ಅಂತೇಳಿ ಅಲ್ಲಿಂದ ಹೊರಗಡೆ ಬಂದು ಒಂದಿಷ್ಟು ಫೋಟೋ ಮತ್ತು ವೀಡಿಯೋಕ್ಕೆ ಪೋಸ್ ಕೊಟ್ವಿ.
I was born to be free.
ನಾವು ಫ್ಯಾಮಿಲಿ ಬಂದು ಈ ಟೈಗರ್ ಏರ್ ರೆಸ್ಟೋರೆಂಟಲ್ಲಿ ನನ್ನ ಮಗಳ ಬರ್ತಡೇ ಆಚರಿಸಿ ತುಂಬ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಫ್ರೀ ಇದ್ದವಾಗ ಫ್ಯಾಮಿಲಿ ಸಮೇತ ಬಂದು ಈ ಟೈಗರ್ ಏರ್ ರೆಸ್ಟೋರೆಂಟಲ್ಲಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸ್ನೇಹಿತರೆ, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ PVD Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.
I was born to be free.